ಸ್ನೇಹಿತರೆ, ಬಹಳಷ್ಟು ಜನ ನನಗೆ ಸಾಡೆ ಸಾತಿ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಹೇಳಿ ಪ್ರಶ್ನೆಗಳನ್ನ ಕಳಿಸ್ತಾ ಇದ್ದೀರಿ. ಸಾಡೆ ಸಾತಿ ಅಂದರೆ ಏನು, ಯಾವಾಗ ಶುರು ಆಗ್ತದೆ, ಯಾವ ಸ್ಥಾನದಲ್ಲಿ ಇದ್ದಾಗ ಯಾವ ಯಾವ ಫಲಗಳನ್ನು ಕೊಡ್ತಾರೆ, ನಾವು ಏನು ದಾನಗಳನ್ನು ಮಾಡಿದರೆ ನಮಗೆ ತೊಂದರೆ ಕಡಿಮೆ ಆಗ್ತದೆ, ಇವೆಲ್ಲವನ್ನ ಈಗ ಪೂರ್ಣ ತಿಳಿಸ್ತಾ ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಇದೇ ಮಾರ್ಚ್ 29ನೇ ತಾರೀಕು ರಾತ್ರಿ 8:31 ಸರಿಯಾಗಿ ಮೀನರಾಶಿಯನ್ನು ಪ್ರವೇಶ ಮಾಡ್ತಾರೆ. ಇಷ್ಟು ದಿನ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರು. ಈ 2.5 ವರ್ಷ ಕುಂಭರಾಶಿಯಲ್ಲಿ ಇದ್ದರು. ಈಗ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅಂದರೆ ಮೀನರಾಶಿಯವರ ಲಗ್ನ ಭಾವದಲ್ಲಿ ಶನಿದೇವರು ಪ್ರವೇಶ ಮಾಡ್ತಾರೆ. ಮೀನರಾಶಿ ಗುರುಗ್ರಹದ ಸ್ವಂತ ಮನೆ ಅಂತ ಹೇಳ್ತೇವೆ. ಈಗ ಶನಿದೇವರು ಮೀನರಾಶಿ ಅಂದರೆ ಗುರುವಿನ ಮನೆಯಲ್ಲಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಜ್ಯೋತಿಷದಲ್ಲಿ ನಾವು ಹೇಳಬೇಕು ಅಂದರೆ ಮಿತ್ರಗ್ರಹಗಳು ಶತ್ರುಗ್ರಹಗಳು ಸಮಬಲರು ಅಂತ ಹೇಳ್ತೀವಿ. ಈಗ ಗುರು ಮತ್ತು ಶನಿದೇವರು ಇಬ್ಬರೂ ಸಮಬಲರು, ಒಂದೇ ಬಲವನ್ನು ಹೊಂದಿದವರು ಅಂತ ಹೇಳ್ತೇವೆ. ಇನ್ನು ಶನಿಗ್ರಹ ಎಲ್ಲ ಗ್ರಹಗಳಿಂತ ಮಂದವಾಗಿ ಚಲನೆಯನ್ನು ಹೊಂದಿದವರು. ಅಂದರೆ ಒಂದು ರಾಶಿಯಲ್ಲಿ 2.5 ವರ್ಷ ಇರ್ತಾರೆ. ಇನ್ನು ಮುಂದೆ ಮೀನರಾಶಿಯಲ್ಲಿ ಶನಿದೇವರು 2.5 ವರ್ಷ ಇರ್ತಾರೆ. ಅದಕ್ಕೆ ಶಾಸ್ತ್ರದಲ್ಲೇ ಹೇಳ್ತದ, ಓಂ ಕಾಕಧ್ವಜಾಯ ವಿದ್ಮಹೆ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ಮಂದಃ ಅಂಥೇಳಿ ಯಾಕಂದರೆ ಅವರು ಬಹಳ ಸಾವಕಾಶವಾಗಿ ಚಲಿಸೋದ್ರಿಂದ ಅವರಿಗೆ ಮಂದಃ ಅಂಥೇಳಿ ಕರೀತಾರೆ. ಸಾಮಾನ್ಯರಲ್ಲ ಶನಿದೇವರು. ಯಾಕಂದರೆ ನಮ್ಮ ಜೀವನದಲ್ಲಿ 2.5 ವರ್ಷ ಒಂದು ರಾಶಿಯಲ್ಲಿ ಇದ್ದು ಆ ವ್ಯಕ್ತಿಯ ಎಲ್ಲ ಜನ್ಮ ಜಾಲಾಡಿಬಿಡ್ತಾರೆ. ಏನೇನಿರ್ತದೋ, ಎಷ್ಟು ಸೊಕ್ಕು ಅಹಂಕಾರದಿಂದ ಮೆರೀತಿರ್ತಾರೋ ಎಲ್ಲವನ್ನ ಮಣ್ಣು ಮುಕ್ಕಿಸ್ಬಿಡ್ತಾರೆ. ಕೊನೆಗೆ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಿ ನಿಮಗೆ ಕೊಡ್ತಾರೆ. ಅದಕ್ಕಾಗಿ ಶನಿದೇವರು ಬಹಳನೇ ಒಳ್ಳೆಯವರು ಅಂತಲೇ ಹೇಳಬೇಕು. ಇನ್ನು ಬಹಳಷ್ಟು ಜನ ಏನು ಮಾಡ್ತೀರಿ ಅಂದ್ರೆ, ಈ ಸಾಡೆ ಸಾತಿ ಬರ್ತದೆ, ಈ ಪಂಚಮ ಭಾವದಲ್ಲಿ ಶನಿದೇವರು ಬರ್ತಾರೆ, ಅಷ್ಟಮದಲ್ಲಿ ಬರ್ತಾರೆ, ಈ ರೀತಿ ಆದಾಗ ಹೆದರ್ ಬಿಡ್ತೀರಿ. ಬಹಳಷ್ಟು ಜನರನ್ನು ಹೆದರಿಸ್ಬಿಟ್ಟಿರ್ತಾರೆ ಎಷ್ಟೋ ಜನ. ಬಹುಶಃ ಬಹಳಷ್ಟು ಜನ ನೀವು ಬೇರೆ ಬೇರೆ ವಿಡಿಯೋ ನೋಡಿ ಹೆದರಿರ್ಬೋದು. ಈ ಶನಿದೇವ್ರು ಬರ್ತಾರೆ, ಹಂಗಾಗ್ತದೆ ಹಿಂಗಾಗ್ತದೆ, ನಿಮ್ಗೆ ಆ ಶಾಂತಿ ಮಾಡಿಸ್ಬೇಕು, ಈ ಶಾಂತಿ ಮಾಡಿಸ್ಬೇಕು, ಬಹಳಷ್ಟು ಜನರಿಗೆ ಹೆದರಿಸ್ಬಿಟ್ಟಿರ್ತಾರೆ. ಆದ್ರೆ ಯಾವತ್ತೂ ಹೆದರ್ಲಿಕ್ಕೆ ಹೋಗಬೇಡ್ರಿ. ಯಾಕೆ ಹೇಳ್ತೇನೆ ಅಂದರೆ, ಸಾಡೆ ಸಾತಿಯಲ್ಲಿ ಬಂದಂಥ ಶನಿದೇವರು, ಅಷ್ಟಮದಲ್ಲಿ ಬಂದಂಥ ಶನಿದೇವರು, ಪಂಚಮದಲ್ಲಿ ಬಂದಂಥ ಶನಿದೇವರು ನಿಮ್ಮ ತಪ್ಪುಗಳಿದ್ದರೆ ಮಾತ್ರ ನಿಮಗೆ ಶಿಕ್ಷೆಯನ್ನು ಕೊಡ್ತಾರೆ ಹೊರತು ನಿಮ್ಮ ಯಾವುದೇ ತಪ್ಪುಗಳು ಇಲ್ಲದೆ ಇದ್ದರೆ ಯಾವುದೇ ಶಿಕ್ಷೆಯನ್ನು ಕೂಡ ನಿಮಗೆ ಕೊಡುವುದಿಲ್ಲ. ಸಾಮಾನ್ಯವಾಗಿ ಸ್ವಲ್ಪ ಏನೋ ಮಾನಸಿಕ ತೊಂದರೆ ಆಗ್ಬೋದು, ಆರೋಗ್ಯ ತೊಂದರೆ ಆಗಿರ್ಬೋದು, ಏನೋ ಒಂದಾಗಿರ್ಬೋದು, ಆದರೆ ಸ್ವಲ್ಪದರಲ್ಲೇ ಹೋಗ್ತದೆ ಹೊರತು ಅಯ್ಯೋ ನಮ್ಮ ರಾಶಿಗೆ ಬಂದ ತಕ್ಷಣ ನಮ್ಗೆ ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ ಕೆಟ್ಟಾಗ್ತದೆ ಸಾಧ್ಯನೇ ಇಲ್ಲ. ಯಾಕಂದರೆ ಬೇರೆಯವ್ರ ಉದಾಹರಣೆ ಇಲ್ಲ, ಒಂದು ಉದಾಹರಣೆಯನ್ನು ನಂದೇ ಕೊಡ್ತೀನಿ ನಾನು ನಿಮಗೆ.
ನನಗೂ ಸಾಡೆ ಸಾತಿ ಬಂದಾಗ ಸ್ವಲ್ಪ ಏನೋ ಅನಿಸಿತ್ತು ನನಗೆ. ನಾನು ನನ್ನ ಗುರುಗಳ ಹತ್ರ ಹೋದಾಗ ಮಾತಾಡ್ತಾ ಕೂತಾಗ ಹೇಳಿದ್ದೆ, ನಂಗೆ ಸಾಡೆ ಸಾತಿ ಬರ್ಲಿಕತ್ತದ ಅಂತ ಹೇಳಿ. ಅದಕ್ಕೆ ಅವರು ನನ್ನ ಒಂದು ಜಾತಕವನ್ನು ಹಾಕಿ ನೋಡಿ ನಕ್ಕು ಹೇಳಿದರು ನನಗೆ, ನಿನ್ನ ಜೀವನದಲ್ಲಿ ಮಹತ್ತರ ಬದಲಾವಣೆ ಆಗ್ತದೆ, ಇನ್ನೂ ಈಗಿದ್ದದಕ್ಕಿಂತ ಇನ್ನೂ ಉತ್ತಮವಾಗ್ತದೆ ನಿನ್ನ ಭವಿಷ್ಯ ಅಂಥೇಳಿ. ನಿಜವಾಗ್ಲೂ ಅವ್ರು ಹೇಳಿದ ಹಾಗೆ ನನ್ನ ಜೀವನದಲ್ಲಿ ಬಹಳಷ್ಟು ಮಹತ್ತರ ಬದಲಾವಣೆಗಳು ತಂತು, ನನ್ನ ಜೀವನವನ್ನೇ ಬದಲಿಸ್ಕೊಟ್ಬಿಟ್ರು ಶನಿದೇವರು. ಅದಕ್ಕಾಗಿ ಬಹಳ ಉತ್ತಮ ಕಾಲವನ್ನು ನನಗೆ ಈ ಸಾಡೆ ಸಾತಿ ಅಂದರೆ ನನಗೆ ನನ್ನ ಜೀವನದಲ್ಲಿ ಬಹಳ ಉತ್ತಮ ಕಾಲ ಅಂತಲೇ ಹೇಳ್ತೇನೆ. ಅದಕ್ಕಾಗಿ ಈ ಬಹಳಷ್ಟು ಜನ ಹೆದರೋದೇ ಇದಕ್ಕೆ, ಸಾಡೆ ಸಾತಿ ಬರ್ಲಿಕ್ಕತ್ತದ, ನಂಗೆ ಹಂಗೆ ಆಗ್ತದೆ, ಹೆದರಿಕೆ ಆಗ್ತದೆ ಅಂಥೇಳಿ ಯಾರೂ ಹೆದರ್ಲಿಕ್ಕೆ ಹೋಗಬೇಡ್ರಿ. ಸರಳ ಪರಿಹಾರಗಳು ಇರ್ತವೆ, ಸರಳ ಪರಿಹಾರನೂ ಕೂಡ ನಾನು ಹೇಳ್ಕೊಡ್ತೇನಂತ. ಈಗ ಸಾಡೆ ಸಾತಿ ಅಂದರೆ ಏನು ಅದ್ರ ಬಗ್ಗೆ ಮಾತಾಡ್ತೇನೆ. ಯಾವಾಗ ಶನಿದೇವರು ದ್ವಾದಶ ಭಾವದಲ್ಲಿ ಬರ್ತಾರೋ ಆಗ ನಮಗೆ ಸಾಡೆ ಸಾತಿ ಪ್ರಾರಂಭ ಆಗ್ತದೆ. ಈಗ ಮೇಷರಾಶಿಯವರಿಗೆ ದ್ವಾದಶ ಭಾವದಲ್ಲಿ ಬರೋದ್ರಿಂದ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ. ಇಲ್ಲಿಂದ 7.5 ವರ್ಷ ಅವರಿಗೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತದೆ. ದ್ವಾದಶ ಭಾವದಲ್ಲಿ 2.5 ವರ್ಷ, ಲಗ್ನ ಭಾವದಲ್ಲಿ 2.5 ವರ್ಷ, ನಂತರ ದ್ವಿತೀಯ ಭಾವದಲ್ಲಿ 2.5 ವರ್ಷ, ಒಟ್ಟು 7.5 ವರ್ಷ ಸಾಡೆ ಸಾತಿ ಪ್ರಭಾವ ಇರ್ತದೆ. ಇನ್ನು ಶನಿದೇವರು ನಮಗೆ ಯಾವಾಗ ಕೆಟ್ಟ ಫಲಗಳನ್ನು ಕೊಡ್ತಾರೆ ಅಂದರೆ ಹೆಚ್ಚು ಕಾಡ್ತಾರೆ ಅಂತಂದರೆ ಜಲತತ್ವ ರಾಶಿಗೆ ಬಂದಾಗ ಬಹಳಷ್ಟು ಕಾಡ್ತಾರೆ, ಅಗ್ನಿ ತತ್ವ ರಾಶಿಗೆ ಬಂದಾಗ ಬಹಳಷ್ಟು ಕಾಡ್ತಾರೆ. ಅದಾದಮೇಲೆ ಅಂದರೆ ಮೂರು ರಾಶಿಗೆ ಒಂದು ತತ್ವ ಅಂತ ಹೇಳ್ತೇವೆ. ಉದಾಹರಣೆಗೆ ಕರ್ಕ, ಮೀನ, ವೃಶ್ಚಿಕ ಇವು ಜಲತತ್ವ ರಾಶಿಗಳು ಅಂತ ಹೇಳ್ತೇವೆ. ಇನ್ನು ಮೇಷ, ಸಿಂಹ, ಧನು ಇವು ಅಗ್ನಿ ತತ್ವ ರಾಶಿಗಳು ಅಂತ ಹೇಳ್ತೀವಿ. ಇನ್ನು ವೃಷಭ, ಕನ್ಯಾ, ಮಕರ ಭೂತತ್ವ ರಾಶಿಗಳು. ಉಳಿದಿದ್ದ ಮಿಥುನ, ತುಲಾ, ಕುಂಭ ರಾಶಿಗಳು ವಾಯು ತತ್ವ ರಾಶಿಗಳು ಅಂತ ಹೇಳ್ತೀವಿ. ಯಾವಾಗ ಅವರು ಜಲತತ್ವ ರಾಶಿಗೆ ಬರ್ತಾರೋ ಬಹಳಷ್ಟು ಕಾಡ್ತಾರೆ. ಅಷ್ಟೇ ಅಲ್ಲ, ಅಗ್ನಿ ತತ್ವ ರಾಶಿಗೆ ಬಂದಾಗೂ ಬಹಳಷ್ಟು ಕೆಟ್ಟ ಫಲಗಳನ್ನು ಕೊಡ್ತಾರೆ. ಭೂತತ್ವ ರಾಶಿಯಲ್ಲಿ ಅವ್ರಿಗೆ ಪರಿಭ್ರಮಣ ಆಗ್ತಾ ಇದ್ದಾಗ ಅಷ್ಟೊಂದು ಕೆಟ್ಟ ಫಲಗಳು ಇರುವುದಿಲ್ಲ. ಇನ್ನು ವಾಯು ತತ್ವದಲ್ಲಿದ್ದಾಗಂತೂ ಅವರು ಬಹಳನೇ ಶುಭ ಫಲಗಳನ್ನು ತಂದುಕೊಡ್ತಾರೆ. ಈಗ ಅವರು ಅಕಸ್ಮಾತಾಗಿ ಜಲತತ್ವ ರಾಶಿಯಲ್ಲಿ ಇದ್ದಾಗ, ಉದಾಹರಣೆ ಈಗ ಮೀನ ರಾಶಿ ಪ್ರವೇಶ ಮಾಡ್ಲಿಕ್ಕತ್ತಾರ, ಅದು ಜಲತತ್ವ ರಾಶಿ. ಅಲ್ಲಿ ಬಂದಾಗ ನಮಗೆ ಅಷ್ಟಮ ಭಾವದಲ್ಲಿ, ಪಂಚಮ ಭಾವದಲ್ಲಿ ಅಥವಾ ಸಾಡೆ ಸಾತಿ ಇದ್ದರೆ ಬಹಳಷ್ಟು ತೊಂದರೆಯನ್ನು ಮಾಡ್ತಾರೆ.
ಏನು ನಮಗೆ ಜೀವನದಲ್ಲಿ ಸಾಕು ಸಾಕು ಅನ್ನುವ ಹಾಗೆ ನಮ್ಮ ಜೀವನ ಸಾಕು ಬೇಕಾಗಿ ಹೋಗ್ತದೆ. ಯಾವಾಗ ಪಂಚಮ ಭಾವ ಅಷ್ಟಮ ಭಾವದಲ್ಲಿ ಶನಿದೇವರು ಬರ್ತಾರೋ ಬಹಳಷ್ಟು ತೊಂದರೆಯನ್ನು ಕೊಡ್ತಾರೆ. ಅದು ಜಲತತ್ವರಾಶಿ ಅಗ್ನಿ ತತ್ವರಾಶಿಯಲ್ಲಿ ಇದ್ದಾಗ ಮಾತ್ರ ಬಹಳಷ್ಟು ನಮಗೆ ಹೊಡೆತಗಳು ಬೀಳ್ತದೆ. ಇನ್ನು ಈ ಸಾಡೆ ಸಾತಿ ಆಗಿರ್ಬೋದು, ಪಂಚಮ ಭಾವ ಆಗಿರ್ಬೋದು, ಆಮೇಲೆ ಅಷ್ಟಮ ಸ್ಥಾನದಲ್ಲಿ ಬಂದಾಗ ಆಗಿರ್ಬೋದು, ನಮಗೆ ಎಷ್ಟು ನಷ್ಟ ಆಗ್ತದೆ, ಎಷ್ಟು ನಮಗೆ ಕಾಡಾಟ ಸಾಟ ಆಗ್ತದೆ ಅನ್ನೋದಕ್ಕೆ ಮೊದಲು ನಾವು ಜಾತಕವನ್ನು ನೋಡಬೇಕಾಗ್ತದೆ. ಒಂದು ವ್ಯಕ್ತಿಯ ಜಾತಕವನ್ನು ನೋಡಿದಾಗ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಈ ಶನಿದೇವರ ಕಾಡಾಟ ಇರ್ತದ ಅಂತ ಹೇಳಿ. ಯಾಕಂದರೆ ಎಲ್ರಿಗೂ ಸಾಡೆ ಸಾತಿ ಕೆಟ್ಟದ್ದನ್ನೇ ಮಾಡುವುದಿಲ್ಲ, ಒಳ್ಳೆಯದನ್ನು ಕೂಡ ಮಾಡ್ತದೆ. ಈಗ ಬೇರೆ ಉದಾಹರಣೆ, ನನ್ನ ಉದಾಹರಣೆ ಕೂಡ ನಿಮ್ಗೆ ಹೇಳಿದೆ. ಈ ಜ್ಯೋತಿಷ್ಯದಲ್ಲಿ ಹೇಳಬೇಕು ಅನ್ನೋದಾದರೆ ಎಲ್ಲವೂ ಕೆಟ್ಟದ್ದೇ ಆಗ್ತದ ಅಂತ ಇಲ್ಲ. ಈಗ ಒಂದು ಉದಾಹರಣೆ, ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ. ಈಗ ವೃಷಭ ರಾಶಿಯವರಿಗೆ ದಶಮ ಭಾವದಲ್ಲಿ, ಅಂದರೆ ಶನಿದೇವರು ಕುಂಭರಾಶಿಯಲ್ಲಿ ಇದ್ದಾಗ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾಯಿದ್ರು. ಸಂಚಾರವನ್ನು ಮಾಡಬೇಕಾದ್ರೆ ವೃಷಭ ರಾಶಿಯವರಿಗೆ ಅಷ್ಟೊಂದು ಈ ಒಂದು ವರ್ಷದಲ್ಲಿ ಅಷ್ಟೊಂದು ತೊಂದರೆ ಆಗುವುದಿಲ್ಲ. ಯಾಕೆ ಹೇಳ್ತೀನಿ ಅಂದರೆ, ಗುರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾಗ ಆ ಗುರು ಮತ್ತು ಶನಿ ಯೋಗ ಏನಿರ್ತದಲ್ಲ ಅಷ್ಟೊಂದು ಕೆಟ್ಟ ಫಲಗಳನ್ನು ತಂದು ಕೊಡುವುದಿಲ್ಲ ಅಂತ ಹೇಳಿ ಹೇಳ್ತೇವೆ. ಈ ಉದಾಹರಣೆಗೆ ನಂದು ಧನು ಲಗ್ನ ತುಲಾ ರಾಶಿ ಅಂತ ಇಟ್ಕೊಳ್ಳೋಣ. ಈ ತುಲಾ ರಾಶಿಗೆ ಯಾವಾಗ ಕನ್ಯಾ ರಾಶಿಗೆ ಶನಿದೇವರು ಪ್ರವೇಶವನ್ನು ಮಾಡ್ತಾರೋ ಅವಾಗ ತುಲಾ ರಾಶಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತದೆ. ನನ್ನ ಮೂಲ ಜಾತಕದಲ್ಲಿ ಗುರು ಇದ್ದಾಗ, ಅಂದರೆ ಕನ್ಯಾ ರಾಶಿಯಲ್ಲಿ ಗುರು ಇದ್ದಾಗ, ಆಗ ಶನಿದೇವರು ಕನ್ಯಾ ರಾಶಿ ಪ್ರವೇಶ ಮಾಡಿದರೆ ನನಗೆ ಯಾವುದೇ 2.5 ವರ್ಷ ತೊಂದರೆ ಆಗುವುದಿಲ್ಲ. ಯಾಕಂದರೆ ಶನಿ ವಾಯು ರಾಶಿಯಲ್ಲಿ ಪರಿಭ್ರಮಣವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ಒಂದು ತೊಂದರೆಯನ್ನು ಮಾಡುವುದಿಲ್ಲ, ಹಾನಿಕಾರಕ ಅಲ್ಲ ಅಂಥೇಳಿ ತುಲಾರಾಶಿಯಲ್ಲಿ ಶನಿ ಉಚ್ಚನಾಗ್ತಾನೆ. ಅದಕ್ಕಾಗಿ ನಮಗೆ ಆ ಸಮಯದಲ್ಲಿ 2.5 ವರ್ಷ ಯಾವುದೇ ರೀತಿಯ ಒಂದು ಶನಿ ಕಾಟ ಅಥವಾ ಸಾಡೆ ಸಾತಿ ಬರುವುದಿಲ್ಲ. ಈ ರೀತಿಯಾಗಿ ಜ್ಯೋತಿಷ್ಯದಲ್ಲಿ ಎಷ್ಟೊಂದು ಪ್ರಕಾರಗಳಿರ್ತದೆ. ಈಗ ಯಾರೋ ನಿಮ್ಗೆ ಹೇಳ್ತಾರೆ ಸಾಡೆ ಸಾತಿ ಬಂದುಬಿಟ್ಟ ನಿಮ್ಗೆ ತ್ರಾಸಾಗ್ತದೆ, ಯಾವತ್ತೂ ಹೆದರ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಬಂದ ತಕ್ಷಣ ಶನಿ ನಿಮ್ಮನ್ನು ಯಾವತ್ತೂ ಏನೂ ಮಾಡೋದಿಲ್ಲ ಮೊದಲು. ಆದರೆ ಈ ಸಮಯದಲ್ಲಿ ಜಲತತ್ವ ರಾಶಿಯಾದಂಥ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇರೋದ್ರಿಂದ ಸಾಡೆ ಸಾತಿ ಅನುಭವಿಸ್ತಾ ಇರೋರಿಗೆ ಕುಂಭರಾಶಿಯವರಿಗಾಗಿರ್ಬೋದು, ಅಷ್ಟೇ ಅಲ್ಲ ಮೇಷರಾಶಿಯವರಿಗಾಗಿರ್ಬೋದು, ಮೀನರಾಶಿಯವರಿಗಾಗಿರ್ಬೋದು ಬಹಳಷ್ಟು ತೊಂದರೆಗಳು ಬರ್ತದೆ. ಹೀಗಾಗಿ ಈಗ ಮೇಷರಾಶಿಯವರಿಗೆ, ಮೀನರಾಶಿಯವರಿಗೆ, ಕುಂಭರಾಶಿಯವರಿಗೆ ಸ್ವಲ್ಪ ಅಶುಭ ಫಲ ಇರ್ತದೆ. ಇವರು ಮೂರು ರಾಶಿಯವರು ಸಾಡೆ ಸಾತಿ ಪ್ರಭಾವವನ್ನು ಎದುರಿಸ್ಬೇಕಾಗ್ತದೆ. ನೀವು ಎಷ್ಟು ಒಳ್ಳೆಯವರಾಗಿ ಎಷ್ಟು ದೇವರು ಧರ್ಮ ಆಚರಣೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡ್ತಾರೆ. ಇಲ್ಲದಿದ್ದರೆ ಅಪಾರವಾದ ತೊಂದರೆಯನ್ನು ನೀವು ಅನುಭವಿಸ್ಬೇಕಾಗ್ತದೆ. ಈ ಸಾಡೆ ಸಾತಿಯಲ್ಲಿ ಯಾವ್ಯಾವ ತೊಂದರೆಗಳು ನಮಗೆ ಬರ್ತದ ಅಂತಂದರೆ, ಪಿತ್ರಾರ್ಜಿತ ಆಸ್ತಿ ಹಾನಿ ಆಗ್ತದೆ, ಕೌಟುಂಬಿಕ ಕ್ಲೇಶ ಶುರು ಆಗ್ತದೆ, ಪ್ರಾಪಂಚಿಕ ಸುಖ ಯಾವುದೇ ರೀತಿಯಿಂದ ಇರುವುದಿಲ್ಲ, ಮನೆಯಲ್ಲಿ ವಿಶೇಷವಾಗಿ ಕಲಹಗಳಿರ್ತದೆ, ಅಪವಾದಗಳು ಬರ್ತದೆ, ರೋಗ ರುಜಿ, ಕಣ್ಣಿನ ತೊಂದರೆ ಆಗಿರ್ಬೋದು, ನಿಮ್ಮ ಒಂದು ಕೂಡಿಟ್ಟ ಹಣ ಯಾವ ರೀತಿ ಖರ್ಚಾಗ್ತದೋ ಹೇಳಲಿಕ್ಕೆ ಬರೋದಿಲ್ಲ, ಕುತ್ತಿಗೆಗಾಗಿರ್ಬೋದು, ಹಣೆ ತೊಂದರೆ ಆಗಿರ್ಬೋದು, ಅಪಘಾತಗಳಾಗಿರ್ಬೋದು, ಈ ರೀತಿಯಾಗಿ ನಾನಾ ಥರದ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಯಾವಾಗ ನಾವು ಅನ್ಯಾಯದಿಂದ ಹಣವನ್ನು ಸಂಪಾದನೆಯನ್ನು ಮಾಡಿರ್ತೇವೋ ಆ ಹಣ, ನಿಜವಾಗಿಯೂ ಹೇಳ್ತೇನೆ, ಆ ಹಣ ನಮ್ಮ ಕೈಯಲ್ಲಿ ಒಂದು ಪೈಸೆನೂ ಕೂಡ ಉಳಿಯೋದಿಲ್ಲ. ಈಗ ಎಷ್ಟೋ ಜನರನ್ನು ನೋಡ್ತಿರ್ಬೋದು ನೀವು, ಇಷ್ಟು ದಿವಸ ಏನೇನೋ ಮಾಡಿ ಹಣವನ್ನು ಕೂಡಿಟ್ಟಿರ್ತಾರೆ, ಈಗ ಜೈಲಿಗೆ ಹೋಗುವಂಥ ಪ್ರಸಂಗ ಬರ್ತದೆ. ಯಾವುದೋ ರೀತಿಯಿಂದ ಹಣ ಎಲ್ಲವೂ ಕೂಡ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಇನ್ನು ಅಣ್ಣ ತಮ್ಮಂದರ ನಡುವೆ ಭಿನ್ನಾಭಿಪ್ರಾಯಗಳು ಬರ್ತದೆ, ಸಂಬಂಧಗಳು ಹಾಳಾಗುವಂಥ ಪರಿಸ್ಥಿತಿ ಬರ್ತದೆ. ಅಷ್ಟೇ ಅಲ್ಲ, ಇಷ್ಟು ದಿವಸ ಒಳ್ಳೆಯ ಗೆಳೆಯ ಅಂತ ನೀವು ಕರೆಸ್ಕೊಂಡಿದ್ದು ಈ ಸಮಯದಲ್ಲಿ ಅವ್ರಿಗೆ ನೀವು ಇಲ್ಲ ಸಲ್ಲದ ಸಂಶಯಗಳು ಬರ್ಬೋದು. ಗಂಡ ಹೆಂಡರ ನಡುವೆ ಸರಿಯಾದ ಸಾಮರಸ್ಯ ಇರುವುದಿಲ್ಲ. ಅದಕ್ಕಾಗಿ ಈ ಕೆಲವೊಂದು ಯಾವುದು ಇರ್ತದೋ, ನಾವು ಎಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿರ್ತೇವೋ ಅಷ್ಟು ಪರಿಣಾಮ ಹೆಚ್ಚಿರ್ತದೆ ಅನ್ನೋದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ನೀವು ಯಾವುದೇ ಇಂತಹ ಅನ್ಯಾಯ ಮಾಡಿಲ್ಲ, ಇನ್ನೊಬ್ಬರನ್ನಕ್ಕೆ ಯಾವುದು ದುಡ್ಡು ತಿಂದಿಲ್ಲ, ನಾವು ಯಾವುದೇ ರೀತಿ ಕೆಟ್ಟ ಕೆಲಸಗಳನ್ನು ಮಾಡಿಲ್ಲ ಅಂದರೆ ನೀವು ಶನಿದೇವರಿಗೆ ಯಾವುದೇ ರೀತಿಯಿಂದ ಹೆದರುವ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರಿಗೆ ನಿಮ್ಮಂಥವ್ರಿಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡೋದೂ ಇಲ್ಲ ಅವರು. ಯಾಕಂದರೆ ನ್ಯಾಯದ ದೇವರು ಅಂತ ಹೇಳ್ತೇವೆ. ನಮ್ಮ ಭೂಮಿ ಮೇಲೆ ಏನು ನ್ಯಾಯದಲ್ಲ ಅಂಥದ್ದಲ್ಲ, ಅವ್ರದ್ದೇ ಆಗಿರುವಂಥ ಶನಿ ನ್ಯಾಯಕ್ಕೆ ಅಧಿಪತಿ ಅಂತ ಹೇಳ್ತೇವೆ. ಧರ್ಮ ನ್ಯಾಯಕ್ಕೆ ಅಧಿಪತಿ ಆದಂಥ ಶನಿದೇವರು ನೀವು ಎಷ್ಟು ನ್ಯಾಯದಿಂದ ನಡ್ಕೊಂಡು ಹೋಗ್ತೀರೋ ಅಷ್ಟು ನಿಮಗೆ ಈ ಸಾಡೆ ಸಾತಿ ನಿಮಗೆ ಯಾವುದೇ ಬಾಧೆಯನ್ನು ತಂದು ಕೊಡೋದಿಲ್ಲ. ಇನ್ನು ಯಾರ್ಯಾರಿಗೆ ಸಾಡೆ ಸಾತಿ ಬರ್ತದೆ, ಪಂಚಮ ಭಾವದಲ್ಲಿ ಯಾರಿಗೆ ಬರ್ತದೆ, ಅಷ್ಟಮ ಭಾವದಲ್ಲಿ ಎಷ್ಟು ಅಂಶದಿಂದ ನಿಮಗೆ ಹೆಚ್ಚು ತೊಂದರೆಯನ್ನು ಕೊಡ್ತಾರೆ, ಇದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ನಾನು ಪರಿಹಾರ ಸಮೇತವಾಗಿ ತಿಳಿಸ್ಕೊಡ್ತೀನಿ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.